ಗಾಂಜಾ ನಶೆಯಲ್ಲಿದ್ದ ಗುಂಪಿನಿಂದ ದಂಪತಿಗಳ ಮೇಲೆ ಹಲ್ಲೆ ನಡೆದಿದೆ ಎಂಬ ಆರೋಪ ಕೇಳಿಬಂದಿದೆ. ಮಲ್ಪೆ ಬೀಚ್ ಪಕ್ಕದಲ್ಲಿ ಘಟನೆ ನಡೆದಿದ್ದು, ಬೈಕ್ ಪಾರ್ಕಿಂಗ್ ವಿಚಾರದಲ್ಲಿ ಎದ್ದ ವಾಗ್ವಾದ ಮಾರಣಾಂತಿಕ ಹಲ್ಲೆಗೆ ಮುನ್ನುಡಿಯಾಗಿದೆ. ಶೇಖರ್ ತಿಂಗಳಾಯ ಮತ್ತು ಗೀತಾ ಹಲ್ಲೆಗೊಳಗಾದ ದಂಪತಿಗಳಾಗಿದ್ದು, ತಮ್ಮ ಮೇಲೆ ಸಾಗರ್, ಚರಣ್, ಯಶವಂತ್, ಕಿಶೋರ್, ರಾಜ ಎಂಬುವರು ದಾಳಿಯನ್ನು ನಡೆಸಿದ್ದಾರೆ ಎಂದು ಆರೋಪಿಸಿದ್ದಾರೆ. ಸದ್ಯ ಉಡುಪಿ ಸರ್ಕಾರಿ ಆಸ್ಪತ್ರೆಯಲ್ಲಿ ದಂಪತಿ ಚಿಕಿತ್ಸೆಯನ್ನು ಪಡೆಯುತ್ತಿದ್ದು, ಘಟನೆಯ ದೃಶ್ಯ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಮಲ್ಪೆ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಪ್ರಕರಣ ಕೂಡ ದಾಖಲಾಗಿದೆ.
ನಮ್ಮ ಮನೆಯ ಹತ್ತಿರ ಅವತಾರ್ ಸಿ ಅಂತ ಹೆಸರಿಟ್ಟಿದೆ. ಅಲ್ಲಿ ನಾವು ಪಾರ್ಕಿಂಗ್ಗೆ ಸ್ಥಳ ಮಾಡಿದ್ದು ಉಂಟು. ಪಾರ್ಕಿಂಗ್ಗೆ ಸ್ಥಳ ಮಾಡುವಾಗ ಗಾಡಿ ಅಟ್ಟ ಇತ್ತ ಚರಣ್ ಅಂತೇಳಿ, ಯಾವುದು ಯಾರು ಗೊತ್ತುಂಟ, ಸಾಗರ್ನ ಜನ ಅಡ್ಡ ಇಟ್ಟಿದ್ದಾರೆ ಗಾಡಿ ಪಾರ್ಕಿಂಗಲ್ಲಿ ಅಡ್ಡ ಸರ್ತ ಇಡಿ ಅಂತ ಮಾತ್ರ ನಾವು ಹೇಳಿದ್ದು. ಸಾಗರ್ ಎಂಬುವ ನಮ್ಮನ್ನು ಕರೆದು 7:38 ಕಾಲ್ ಮಾಡಿದುಂಟು. ಕರೆದು ನಮ್ಮ ಮೇಲೆ ಹಲ್ಲೆಗೆ ಶುರುವಾದ. ನೋಡುವಾಗ ಏನಂತ ಹೇಳಿದರೆ, ನೋಡುವಾಗ ಅವರು ಏನೋ ಒಂದು ಗಾಂಜಾದ ಚಟ, ಏನೋ ಮಾದಕ ವಸ್ತುವಿನ ಇದಕ್ಕೆ ಶರಣರಾಗಿದ್ದಾರೆ. ಶರಣ್ ಎನ್ನುವ ಅವನೊಟ್ಟಿಗೆ ಬಂದ, ಮತ್ತು ಯಶವಂತ್ ಇದ್ದ, ಮತ್ತು ಕಿಶೋರ್ ಎನ್ನುವ ಇದ್ದ.